ಎಲ್ರಿಗೂ ನಮಸ್ತೆ. ನಾವೀಗಾಗಲೇ ವಾಸ್ತುವಿನ ಒಂದು ವಿಚಾರದಲ್ಲಿ 8 ದಿಕ್ಕುಗಳ ಬಗ್ಗೆ ನಾವು ವಿಚಾರಗಳನ್ನು ನೋಡಿದ್ವಿ. ನೋಡಿ ವೀಕ್ಷಕರೇ, ಈಗ ದಿಕ್ಕುಗಳ ಬಗ್ಗೆ ಆಗಲಿ ಅಥವಾ ಯಾವುದ್ರ ಬಗ್ಗೆ ಆಗಲಿ ಎಷ್ಟು ಬೇಕಾದರೂ ಇನ್ಫಾರ್ಮೇಷನ್ನ ನಾವು ಕೊಡಬಹುದು. ಆದರೆ ಈಗ ಸಮಸ್ಯೆ ಅಂತ ಬಂದಾಗ ನಮಗೆ ಬೇಕಾಗಿರೋದು ಯಾವುದು? ಪರಿಹಾರಗಳು. ಈಗ ವಾಸ್ತುವಿನಲ್ಲಿ ನಮಗೆ 4 ಮುಖ್ಯ ದಿಕ್ಕುಗಳು ಮತ್ತು ಇನ್ನು 4 ಉಪದಿಕ್ಕುಗಳ ಬಗ್ಗೆ ನಾವು ನೋಡಿದ್ವಿ. ಟೋಟಲ್ ಆಗಿ ನಮಗೆ 8 ದಿಕ್ಕಾಯಿತು. ಈ ದಿನ ನಾವು ನೋಡೋಕ್ಕೆ ಹೋಗ್ತಾ ಇರೋದು ಬಂದು ಮನೆಯ ಮುಖ್ಯವಾದಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಇದನ್ನು ನಾವು ಬ್ರಹ್ಮಸ್ಥಾನ ಅಂತ ನಾವು ಹೇಳ್ತೀವಿ. ಬ್ರಹ್ಮಸ್ಥಾನ ಅಂದರೆ ಮನೆಯ ಒಂದು ಕಂಪ್ಲೀಟ್ ಜಾಗದಲ್ಲಿ ಸೆಂಟರ್ ಪ್ಲೇಸ್ ಅಂತ ಏನು ಬರುತ್ತೆ ಅದನ್ನು ನಾವು ಬ್ರಹ್ಮಸ್ಥಾನ ಅಂತ ನಾವು ಹೇಳ್ತೀವಿ. ಅಂದರೆ ಈಗ ನಾವು ವಾಯುವ್ಯ ಮತ್ತು ಆಗ್ನೇಯ ಇದೆರಡಕ್ಕೂ ಒಂದು ಲೈನನ್ನು ಹಾಕಿದಾಗ, ಅದೇ ರೀತಿ ನಮಗೆ ಈಶಾನ್ಯ ಮತ್ತು ನೈಋತ್ಯಕ್ಕೆ ಒಂದು ಲೈನ್ ಹಾಕಿದಾಗ ಮಧ್ಯದ ಜಾಗದಲ್ಲಿ ಏನು ಬರುತ್ತೆ, ಆ ಒಂದು ಡಾಟ್ ಬರುತ್ತೆ ನೋಡಿ, ಇದನ್ನು ನಾವು ಬ್ರಹ್ಮ ಬಿಂದು ಅಂತ ನಾವು ಹೇಳ್ತೀವಿ. ಬ್ರಹ್ಮಸ್ಥಾನ ಅಂದರೆ ಆ ಒಂದು ಜಾಗದ ಸೆಂಟರ್ ಪೋರ್ಷನ್ ಅಂತ ನಾವು ಹೇಳ್ತೀವಿ. ಈ ಬ್ರಹ್ಮಸ್ಥಾನ ಇದೆಯಲ್ಲ, ಇದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ವಾಸ್ತುದೋಷ ಬರುವ ಹಾಗೇ ಇಲ್ಲ. ಈಗ ಕೆಲವು ಕಡೆ ಏನಾಗೋಗ್ತಾ ಇದೆ ಅಂದರೆ ಬ್ರಹ್ಮಸ್ಥಾನದಲ್ಲಿ ಪಿಲ್ಲರ್ಗಳು ಬರ್ತಾ ಇದೆ, ಅಥವಾ ಇನ್ನು ಕೆಲವು ಕಡೆ ಬ್ರಹ್ಮಸ್ಥಾನದಲ್ಲಿ ಮೆಟ್ಲುಗಳು ಬಂದಿರುತ್ತೆ, ಇನ್ನು ಕೆಲವು ಕಡೆ ಬ್ರಹ್ಮಸ್ಥಾನದಲ್ಲಿ ಲಿಫ್ಟ್ಗಳು ಬರ್ತಾ ಇದೆ. ನಾನು ಕೆಲವು ಅಪಾರ್ಟ್ಮೆಂಟ್ಸ್ಗಳನ್ನು ವಿಸಿಟ್ ಮಾಡಿದಾಗ ಬ್ರಹ್ಮಸ್ಥಾನದಲ್ಲಿ ಅವರು ವಾಶ್ರೂಮ್, ಟಾಯ್ಲೆಟ್ಗಳನ್ನು ಕೊಟ್ಬಿಟ್ಟಿದ್ದಾರೆ. ಅಂದರೆ ಅಂತಹ ಒಂದು ದೋಷಗಳಿದ್ದರೆ ಆ ಒಂದು ಮನೆ ಯಾವುದೇ ಕಾರಣಕ್ಕೂ ಏಳಿಗೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಮನೆಯಲ್ಲಿ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಹಲವಾರು ರೀತಿ ಸಮಸ್ಯೆ ಬರುತ್ತೆ. ನಾವು ಈ ಬ್ರಹ್ಮಸ್ಥಾನವನ್ನು ಒಂದು ಹೇಗೆ ನಾವು ಹೋಲಿಸ್ಬೋದು ಅಂದರೆ, ಒಬ್ಬ ಮನುಷ್ಯನ ಒಂದು ಹೊಟ್ಟೆಯ ಪ್ರದೇಶ, ಸ್ಟಮಕ್ ಅಂತ ನಾವು ಹೇಳ್ತೀವಿ, ಅದಕ್ಕೆ ನಾವು ಬ್ರಹ್ಮಸ್ಥಾನವನ್ನು ಹೋಲಿಸ್ಬೋದು. ಈಗ ನೋಡಿ, ಒಬ್ಬ ಮನುಷ್ಯನಿಗೆ ಕೈ ನೋವಿತ್ತು, ಕಾಲು ನೋವಿತ್ತು, ತಲೆನೋವಿತ್ತು ಅಂತಂದರೆ ಹೇಗೋ ಮ್ಯಾನೇಜ್ ಮಾಡ್ಬೋದು. ಅದೇ ಈ ಒಂದು ಹೊಟ್ಟೆಯ ಜಾಗದಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂತಂದರೆ ಅವ್ರಿಗೆ ಏನು ಮಾಡಲಿಕ್ಕೂ ಆಗಲ್ಲ. ಏಕೆಂದರೆ ಆ ಒಂದು ಪ್ರದೇಶ ಹೇಗಿರುತ್ತೆ ಅಂದರೆ, ಈಗ ನಾವು ಊಟ ಮಾಡ್ತೀವಿ, ಊಟ ಮಾಡಿದಾಗ ನಮಗೆ ಡೈಜೆಷನ್ ಆಗೋದೆಲ್ಲ ಎಲ್ಲಿ? ಸ್ಟಮಕ್ಕಲ್ಲಿ. ಡೈಜೆಷನ್ ಆದಮೇಲೆ ಏನಾಗುತ್ತೆ? ಅಲ್ಲಿಂದ ನಮಗೇನಾಗುತ್ತೆ, ಎನರ್ಜಿ ನಮ್ಮ ದೇಹದ ಎಲ್ಲ ಭಾಗಗಳಿಗೂ ಕೂಡ ನಮಗೇನಾಗುತ್ತೆ, ಸ್ಪ್ರೆಡ್ ಆಗುತ್ತೆ ಅಲ್ವಾ? ಈಗ ನಮ್ಮ ಪ್ರತಿಯೊಂದು ಒಂದು ಅಂಗಗಳಿಗೂ ಕೂಡ ಶಕ್ತಿ ಬರಬೇಕು ಅಂತಂದರೆ ಎಲ್ಲಿ ನಮಗೆ ಆ ಬ್ರಹ್ಮಸ್ಥಾನದಲ್ಲಿ ಏನಾಗ್ತಿದೆ ಅಂದರೆ ಆ ಹೊಟ್ಟೆಯಲ್ಲಿ ಡೈಜೆಷನ್ ಆದಾಗ ಏನಾಗುತ್ತೆ, ಆ ಎನರ್ಜಿ ಎಲ್ಲ ಕಡೆ ಪಾಸ್ ಆದಂಗೆ ನಮ್ಮ ಮನೆಯಲ್ಲಿ ಬ್ರಹ್ಮಸ್ಥಾನದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಒಂದು ಎನರ್ಜಿ ಏನಾಗುತ್ತೆ, ಉತ್ಪತ್ತಿ ಆಗ್ತಾ ಇರುತ್ತೆ. ನೋಡಿ, ಈ 5 ಪಂಚಭೂತಗಳು ಅಂತ ನಮಗೆ ಬಂದಾಗ ನಮ್ಮ ಒಂದು ಬ್ರಹ್ಮಸ್ಥಾನದಲ್ಲಿ ಆಕಾಶ ತತ್ವ ಇರುತ್ತೆ. ಆಕಾಶದಲ್ಲಿ ಏನಾಗತ್ತೆ, ಆಕಾಶ ಬಂದು ಬ್ರಹ್ಮನ ಒಂದು ಸ್ಥಾನ, ಅದನ್ನೇ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ಅಲ್ಲಿ ನಮಗೆ ನಿರಂತರವಾಗಿ ಬ್ರಹ್ಮಸ್ಥಾನ ಅಂದರೆ ಬ್ರಹ್ಮನ ಪ್ರೊಡಕ್ಷನ್ ಮಾಡ್ತಾ ಇರ್ತಾರೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ನಮ್ಮ ಮನೆಯಲ್ಲಿ ಬ್ರಹ್ಮಸ್ಥಾನದಲ್ಲಿ ಏನಾಗುತ್ತೆ ಅಂದರೆ ಶಕ್ತಿಯ ಒಂದು ಉತ್ಪಾದನೆ ಆಗ್ತಿರುತ್ತೆ. ಆ ಶಕ್ತಿಯ ಉತ್ಪಾದನೆಯಾಗಿ ಏನಾಗುತ್ತೆ ಅಂದರೆ 8 ದಿಕ್ಕುಗಳಿಗೂ ಕೂಡ ಏನಾಗುತ್ತೆ, ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಯಾವಾಗ ಬ್ರಹ್ಮಸ್ಥಾನ ದೋಷಪೂರಿತವಾಗುತ್ತೆ, ಬ್ರಹ್ಮಸ್ಥಾನದಲ್ಲಿ ಡ್ಯಾಮೇಜ್ ಆಗುತ್ತೆ, ಬ್ರಹ್ಮಸ್ಥಾನದಲ್ಲಿ ವಾಸ್ತುದೋಷ ಬರುತ್ತೆ, ನಮಗೆ ಎನರ್ಜಿ ಪ್ರೊಡಕ್ಷನ್ ಆಗೋದಿಲ್ಲ. ಯಾವಾಗ ಎನರ್ಜಿ ಪ್ರೊಡಕ್ಷನ್ ಆಗೋದಿಲ್ಲ, ನಮಗೆ ಎಲ್ಲ ದಿಕ್ಕಿಗೂ ಬೇಕಾದಂತಹ ಒಂದು ಶಕ್ತಿ ಅಥವಾ ಎನರ್ಜಿ ಸಿಗೋದಿಲ್ಲ. ಸೊ ಈ ವಿಚಾರದಲ್ಲಿ ಯಾವತ್ತೂ ಹೊಸದಾಗಿ ಮನೆ ಕಟ್ಟುವವರು ಬ್ರಹ್ಮಸ್ಥಾನವನ್ನು ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಆ ಜಾಗದಲ್ಲಿ ಯಾವುದೇ ರೀತಿ ದೋಷಗಳು ಬರೋ ಹಾಗಿಲ್ಲ. ಈಗ ಆಲ್ರೆಡಿ ಮನೆಯನ್ನು ಕಟ್ಟಿದ್ರೆ ಮತ್ತೆ ನಾನೇನು ಹೇಳ್ಬೋದು ಅಂದರೆ, ಮನೆಯನ್ನು ವಿಸಿಟ್ ಮಾಡಿದಾಗ ಅಲ್ಲಿ ಎಲ್ಲಿ ನಮಗೆ ದೋಷಗಳು ಬರ್ತಾ ಇದೆ, ಎಲ್ಲಿಂದ ನಮಗೆ ಸಮಸ್ಯೆಗಳು ಬರ್ತಾ ಇದೆ, ಇದನ್ನೆಲ್ಲ ಕೂಲಂಕುಷವಾಗಿ ಅನಾಲಿಸಿಸನ್ನು ಮಾಡಿ ಅದಕ್ಕೆ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಬ್ರಹ್ಮಸ್ಥಾನದ ದೋಷಗಳನ್ನು ನಾವು ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳ್ಬೋದು. ಈಗ ನಾನು ಈ ಸಂಚಿಕೆಗಳಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ನಿಮಗೆ ತುಂಬ ಸಿಂಪಲ್ಲಾಗಿ, ಅಂದರೆ ತುಂಬ ವಿಶದವಾಗಿ ಹೇಳ್ತಾ ಹೋದರೆ ಸಬ್ಜೆಕ್ಟ್ ಆಗ್ತಾ ಹೋಗುತ್ತೆ. ಸೊ 8 ದಿಕ್ಕುಗಳ ಬಗ್ಗೆ ನಾನು ಹೇಳಿದ್ದೇನೆ, ಮತ್ತು ಬ್ರಹ್ಮಸ್ಥಾನದ ಬಗ್ಗೆನೂ ಒಂದು ಹೇಳಿದ್ದೇನೆ, ಮತ್ತು ಅಷ್ಟ ದಿಕ್ಪಾಲಕರು ಯಾರೆಲ್ಲ ಪರಿಪಾಲನೆ ಮಾಡ್ತಿದ್ದಾರೆ ಅದರ ಬಗ್ಗೆ ನಿಮಗೆ ವಿಚಾರಗಳನ್ನು ಹೇಳಿದ್ದೇನೆ, ಮತ್ತು ಪಂಚಭೂತಗಳು ಅಂದರೆ ಈ 5 ಎಲಿಮೆಂಟ್ಸ್ ಅಂತ ಏನಿದೆ, ಈ 5 ಪಂಚತತ್ವಗಳು ನಮ್ಮ ಒಂದು ವಾಸ್ತುವಿನಲ್ಲಿ ಯಾವ ಯಾವ ದಿಕ್ಕಿನಲ್ಲಿ ಹೇಗೆ ಅದು ಕನೆಕ್ಟ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ದೇನೆ. ಮತ್ತು ಈ ಬ್ರಹ್ಮಸ್ಥಾನದಲ್ಲಿ ಏನಾಗುತ್ತೆ ಅಂದರೆ ನಮಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರರ ಒಂದು ಸಮ್ಮಿಳನ ಅಥವಾ ಮೂರರ ಒಂದು ಶಕ್ತಿ ಆ ಜಾಗದಲ್ಲಿರುತ್ತೆ. ಸೊ ಅದಕ್ಕೆ ಬ್ರಹ್ಮಸ್ಥಾನ ತುಂಬ ಇಂಪಾರ್ಟೆನ್ಸ್ ಅಂತ ನಾವು ಹೇಳ್ತೀವಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಈಗ ಆಲ್ರೆಡಿ ನಮ್ಮ ಮನೆಯನ್ನು ಕಟ್ಟಿದ್ದೇವೆ, ಈಗ ಆಲ್ರೆಡಿ ಏನೋ ಒಂದು ಸಮಸ್ಯೆಗಳಾಗಲಿ ಅಥವಾ ಏನೋ ಒಂದು ನಮಗೆ ತೊಂದರೆಗಳಾಗಲಿ ಬರ್ತಾ ಇದೆ ಅಂತಂದರೆ ಅದಕ್ಕೆ ಪರಿಹಾರಗಳನ್ನು ನಾವು ಹೇಗೆ ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು ಅನ್ನೋ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ಈಗಿನ ಸಂಚಿಕೆಗಳನ್ನು ನೋಡ್ತಿದ್ದೀರಾ, ಕಳೆದ ಸಂಚಿಕೆಗಳನ್ನು ನೀವು ನೋಡ್ತಾ ಬಂದರೆ ನಿಮಗೇನಾಗತ್ತೆ, ಪ್ರತಿಯೊಂದನ ದಿಕ್ಕು, ದಿಕ್ಕಿನ ಒಂದು ಮಹತ್ವ, ಪಂಚಭೂತಗಳು, ಅಷ್ಟ ದಿಕ್ಪಾಲಕರು, ಇದೆಲ್ಲದರ ಬಗ್ಗೆ ನಿಮಗೆ ಗೊತ್ತಾಗತ್ತೆ. ಆವಾಗ ನಿಮಗೆ ನಾವೇನಾದರೂ ಪರಿಹಾರಗಳು ಅಂತ ನಾವು ಹೇಳಿದರೆ ಅದನ್ನು ನಿಮಗೆ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಮುಂದಿನ ಸಂಚಿಕೆಗಳಲ್ಲಿ ಇನ್ನು ಹೆಚ್ಚಿನ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಿಮಗೆ ನಮಸ್ಕಾರ.